ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರು ಹಾಗೂ ಬಿಳುಗಲಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವತಿಯಿಂದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಪಲ್ಸ್ ಪೋಲಿಯೋ ಹನಿಯನ್ನು ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಮಕ್ಕಳಿಗೆ ಹನಿ ಹಾಕುವ ಮೂಲಕ ಉದ್ಘಾಟಿಸಿದರು. ಸುತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಜಿ ಮಾರಳ್ಳಿ, ಬಿಳುಗಲಿ ಗ್ರಾಮಗಳಲ್ಲಿ ಸಾವಿರದ ಇನ್ನೂರ ಐವತ್ತು ಮಕ್ಕಳಿಗೆ ಪೋಲಿಯೋ ನಿರ್ಮೂಲನಾ ಲಸಿಕೆ ಹಾಕಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಂಗಸ್ವಾಮಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ವೈದ್ಯ ಅಧಿಕಾರಿಗಳಾದ ರಮ್ಯಾರವರು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರತಿಮಾ ಪರಮೇಶ್, ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಆಮೇಲೆ ಹಾಕೋದು ಆಮೇಲೆ.
ನಿದ್ದೆ ಮಾಡ್ತಾ ಇದ್ದಾರೆ.
ಓ.
ಬೆಳಗಾನ ಎಚ್ಚರಾಗಿರ್ತಾರೆ, ಇಷ್ಟೊತ್ತಾಗ ನಿದ್ದೆ ಮಾಡ್ತಾರೆ.
ಹಾಕ್ಬಿಡಿ, ಹಾಕ್ಬಿಡಿ. ಹಾಕ್ಬಿಡಿ.
ಸುತ್ತೂರಲ್ಲಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಪಲ್ಸ್ ಪೋಲಿಯೋ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಇದು ಇಡೀ ನಮ್ಮ ಭಾರತ ದೇಶದಾದ್ಯಂತ ಈ ದಿನ ನಡೀತಾ ಇದೆ. ಮತ್ತು ಈ ಪಲ್ಸ್ ಪೋಲಿಯೋನ ಸೊನ್ನೆಯಿಂದ ಐದು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಹಾಕಬೇಕು. ಇದರಿಂದ ನಮಗೆ ಪೋಲಿಯೋ ಅನ್ನೋ ರೋಗನ ತಡೆಗಟ್ಬೋದು. ಪೋಲಿಯೋ ಏನು ಅಂಗವೈಕಲ್ಯತೆ ಮಾಡುತ್ತೆ, ಅಂಗವಿಕಲತೆ ಮಾಡುತ್ತೆ, ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ತಡಿಬೋದು ಇದರಲ್ಲಿ. ಈ ಪೋಲಿಯೋ ನಿರ್ಮೂಲ್ ನಿರ್ಮೂಲನೆಗೆ ಈ ಪಲ್ಸ್ ಪೋಲಿಯೋ ಅನ್ನೋದು ತುಂಬ ಚೆನ್ನಾಗಿ ಕೆಲಸ ಮಾಡಿ ಇವಾಗ ನಾವು ಎರಡು ಸಾವಿರದ ಹನ್ನೊಂದರಿಂದ ಯಾವ ಕೇಸು ನೋಡಿಲ್ಲ. ಎರಡು ಸಾವಿರ ಇದು ಆಲ್ಮೋಸ್ಟು ನೈನ್ಟೀನ್ ನೈಂಟಿ ಫೈವ್, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಈ ಪ್ರೋಗ್ರಾಮು ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಮೂವತ್ತು ವರ್ಷ ಆಯಿತು. ಸೊ ಎಲ್ಲ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇದರಿಂದ ನಾವು ಈ ಈ ಪ್ರೋಗ್ರಾಮ್ ಯಶಸ್ಸು ಏನಂತ ಅಂದರೆ, ಇವಾಗ ಯಾವ ಪೋಲಿಯೋ ಕೇಸಸ್ನು ನೋಡ್ತಾ ಇಲ್ಲ, ಯಾವ ಮಗುನೂ ಅಂಗವಿಕಲತೆಯಿಂದ ಬಳಲ್ತಾ ಇಲ್ಲ. ಅದೇ ಈ ಪ್ರೋಗ್ರಾಮ್ನ ಯಶಸ್ಸು. ಈ ಪ್ರೋಗ್ರಾಮ್ ಯಶಸ್ಸಾಗೋಕ್ಕೆ ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ಸು ಅಂದರೆ ಅಂಗನವಾಡಿ ಅವ್ರದ್ದಿರ್ಬೋದು, ಮತ್ತು ಎಲೆಕ್ಟ್ರಿಸಿಟಿ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್, ಎಜುಕೇಷನ್ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟವರು ಚೆನ್ನಾಗಿ ಸಹಕರಿಸಿ, ಜೊತೆಗೆ ಪಬ್ಲಿಕ್ಕಿಂದನೂ ಕೂಡ ಚೆನ್ನಾಗಿ, ಜನರಿಂದನೂ ಕೂಡ ಚೆನ್ನಾಗಿ ನಮಗೆ ಸಹಕಾರ ಸಿಕ್ಕಿ ಈ ಯಶಸ್ವಿಗೆ ಕಾರಣ ಆಗಿದೆ. ಮತ್ತು ಎರಡು ಹನಿ, ಎರಡು ಜಸ್ಟ್ ಎರಡು ಡ್ರಾಪ್ಸ್ ಹಾಕೋದ್ರಿಂದ ನಾವು ಈ ಪೋಲಿಯೋ ಕಾಯಿಲೆನ ತಡೆಗಟ್ಬೋದು. ಇವಾಗೇನು ಆಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದಲ್ಲಿದೆ, ಅವರಿಂದ ನಮಗೆ ಕಾಯಿಲೆ ಬರಬಾರ್ದು. ನಮ್ಮ ಜನರಲ್ಲಿ ತುಂಬ ಚೆನ್ನಾಗಿ ಇಮ್ಯುನೈಸೇಷನ್, ವ್ಯಾಕ್ಸಿನೇಷನ್ ಆಗಿದ್ದರೆ ಕಾಯಿಲೆ ತಡಿಬೋದು ಅಂತ ಇವಾಗ ನಾವು ಪಲ್ಸ್ ಪೋಲಿಯೋ ಕಾರ್ಯಕ್ರಮನ ಮುಂದುವರ್ಸ್ಕೊಂಡು ಬರ್ತಾ ಇದ್ವಿ. ಮುಂಚೆ ಎಲ್ಲ ಎರಡು ರೌಂಡಲ್ಲಿ ಆಗ್ತಾಯಿತ್ತು, ಇವಾಗ ಒಂದು ರೌಂಡಲ್ಲಿ ನಾವು ಮಾಡ್ತಾಯಿದ್ದೀವಿ. ಸೊ ಎಲ್ಲರೂ ಬಂದು ತಮ್ಮ ಮಕ್ಕಳಿಗೆ ಇವತ್ತೇನು ಬೂತ್ ಡೇ ಬೂತ್ ಡೇ ಇದೆ, ಸೊನ್ನೆಯಿಂದ ಐದು ವರ್ಷದ ಒಳಗಡೆ ಮಕ್ಕಳಿಗೆ ಎಲ್ಲರೂ ಬಂದು ಹಾಕ್ಸ್ಕೊಳ್ಳಿ.
ಸರಿ, ನಾಳೆ ನಾಳಿದ್ದು ಉಂಟಲ್ಲ, ಹೆಂಗೆ?
ನಾಳೆ ನಾಳಿದ್ದು ಹೌಸ್ ಟು ಹೌಸ್ ಅಂತ. ಇವತ್ತು ಯಾವ ಮಕ್ಕಳು ಮಿಸ್ ಆಗ್ತಾರೆ ಇಲ್ಲಿ ಬಂದು ಹಾಕ್ಸ್ಕೊಳ್ಳಲ್ಲ. ನಮ್ಮ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತರು, ನಮ್ಮ ಆರೋಗ್ಯ ಸಿಬ್ಬಂದಿಗಳು ಮನೆ ಮನೆಗೇನೆ ಹೋಗಿ ಮಕ್ಕಳನ್ನ ಹುಡುಕಿ ಆಗಿಲ್ಲದೆ ಇದ್ದರೆ ಹಾಕೋ ಕಾರ್ಯಕ್ರಮ ನಾಳೆ ನಾಳಿದ್ದಿರುತ್ತೆ.
ನೀವೇನಾಗಿದ್ದೀರಾ ಆಸ್ಪತ್ರೆ ಮೇಡಮ್?
ನಾನು ಡಾಕ್ಟರ್ ರಮ್ಯಾ ಅಂತ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ವೈದ್ಯಾಧಿಕಾರಿಗಳು. ಇಲ್ಲಿ ನಮ್ಮ ಪ್ರೋಗ್ರಾಮ್ಗೆ ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಂಗಸ್ವಾಮಿ ಸರ್ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಅವ್ರಿಗೆ ನಮ್ಮ ಧನ್ಯವಾದಗಳು.
ಕಾರ್ಯಕ್ರಮಕ್ಕೆ.
ಪಲ್ಸ್ ಪೋಲಿ ಕಾರ್ಯಕ್ರಮ ಅಂತಂದರೆ ನಮ್ಮ ಪಂಚಾಯತಿನಲ್ಲಿ ರಮ್ಯಾ ಮೇಡಮ್ ಅವರು ತುಂಬ ಮತ್ತು ಅವರ ಸಿಬ್ಬಂದಿಯವರು ಎಲ್ಲರೂ ಕೂಡ ತುಂಬ ಮನೆ ಮಕ್ಕಳ ಥರ, ಮನೆ ತಮ್ಮ ಮನೆ ಥರ ಮತ್ತು ಕರ್ತವ್ಯನ ಹೆಚ್ಚಾಗಿ ತಮ್ಮ ಮಕ್ಕಳು ಥರ ಎಲ್ಲರೂ ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೀವಿ, ಹಂಗೆ ಮಾಡ್ತಾರೆ. ಇಲ್ಲಿ ನಮ್ಮ ಸಿಬ್ಬಂದಿ ವರ್ಗದಲ್ಲಾಗಲಿ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಾಗಲಿ ಪ್ರತಿಯೊಬ್ಬರು ಅವ್ರಿಗೆ ಏನೇನು ಸವಲತ್ತು ಬೇಕು, ಚೇರ್ಸ್ ಆಗ್ಬೋದು ಮತ್ತು ಅವರ ತಿಂಡಿ ಊಟ ಆಗ್ಬೋದು ಮತ್ತು ಇನ್ನೇನು ಬೇರೆ ಸವಲತ್ತುಗಳಿದೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆ ಮಾಡಿದ್ದಾರೆ ಅಂದರೆ, ಈಗ ನಮ್ಮ ಊರು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ನಮ್ಮ ಒಂದು ಸದಸ್ಯರಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿರೋಂಥ ಒಂದು ಎಲ್ಲ ಗ್ರಾಮ ಪಂಚಾಯತಿ ಮತದಾರರು ಮತ್ತು ಸದಸ್ಯರು ಮತ್ತು ಅವ್ರನ್ನ ನಾವು ಸರ್ಕಾರವನ್ನು ನೇಮಕ ಮಾಡಿದೆ. ಮತ್ತು ಪಲ್ಸ್ ಪೋಲಿ ಪ್ರತಿ ಕಡ್ಡಾಯವಾಗಿ ಒಂದು ವರ್ಷದಿಂದ ಐದು ವರ್ಷ ತನಕ ಕೂಡ ತಗೋಬೇಕು ಅಂತ, ಅವರ ಮುಂದಿನ ಮಕ್ಕಳಿಗೆ ಅದು ತಡೆ ಹಿಡಿಬೇಕು ಅಂತ. ಹಾಗಾಗಿ ಅದನ್ನು ನಾವು ನಮ್ಮನ್ನು ನಂಬಿ ಒಂದು ಓಟ್ ಹಾಕಿರೋಂಥ ಜನಗಳಿಗೆ ನಾವು ಅವ್ರಿಗೆ ಏನು ಸೇವೆ ಸಲ್ಲಿಸ್ಬೇಕು, ಆ ಮಕ್ಕಳಿಗೆ ಅಕಸ್ಮಾತ್ ಬರದಂಥ ಮಕ್ಕಳಿಗೆ ಅವ್ರಿಗೆ ಮತ್ತೊಂದು ಸರಿ ಹೇಳಿ ಮನೋ ಮಾಡಿ ಅವ್ರು ತಲುಪಬೇಕು ಅಂದರೆ ನಮ್ಮ ಸದಸ್ಯರಾಗಿ, ನಾವು ಪಂಚಾಯತಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಅಕಸ್ಮಾತ್ ಯಾರೋ ಮರ್ತಿರ್ತಾರೆ, ಅವ್ರಿಗೆ ಗೊತ್ತೇ ಇರಲ್ಲ, ಅವ್ರ ಮನೆ ಹತ್ರ ಹೋಗಿ ಅವ್ರಿಗೆ ಪ್ರತಿಯೊಂದು ಮನೆಗೂ ತಲುಪಿಸ್ಬೇಕು ಅಂತ ಹೇಳ್ತಾ, ಮತ್ತು ಡಾಕ್ಟರ್ಸು ಮತ್ತು ಎಲ್ಲ ಸಿಬ್ಬಂದಿಯವರು ಕೂಡ ತುಂಬ ಕೆಲಸ ಮಾಡ್ತಾರೆ. ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಎಲ್ಲ ಊರಿನ ಮುಖಂಡರು, ಹಿರಿಯವರು, ಅಕ್ಕ ತಂಗಿಯರು, ಅಣ್ಣ ತಮ್ಮರು ಎಲ್ಲರೂ ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಮತ್ತು ಈ ಮಕ್ಕಳು ಏನಕ್ಕೆ ಅಂತಂದರೆ ಇವಾಗ ನಮ್ಮ ಈ ಊರಿನ ಆಸ್ತಿ ಅದು ಮಕ್ಕಳು ಮುಂದಿನ ಬೆಳವಣಿಗೆ. ಈಗ ಅವರ ಒಂದು ಆರೋಗ್ಯಕರವಾಗಿದ್ದರೆ ಅದು ಒಂದು ಎಜುಕೇಷನ್ ಮಾಡೋದಾಗಲಿ, ಒಂದು ರೈತರ ಕೆಲಸ ಮಾಡೋದಾಗಲಿ, ಒಂದು ಕೃಷಿ ಮಾಡೋದಾಗಲಿ, ಅಥವಾ ಬೇರೆ ಒಂದು ಯಾವುದೋ ಇಂಡಸ್ಟ್ರಿಯಲ್ ಏರಿಯಾ ಮಾಡೋದಾಗಲಿ, ಅವ್ರಿಗೆ ಒಂದು ಆರೋಗ್ಯಕರವಾಗಿದ್ದಾಗ ನಮ್ಮ ಊರಿನ ಒಂದು ಎಲ್ಲಿ ಹೋದ್ರೂ ಒಂದು ಸಾಧನೆ ಮಾಡ್ಬೋದು, ಕೆಲಸ ಮಾಡ್ಬೋದು.
ಹಿಂದಿನ ಪ್ರಜೆಗಳೇ ಮುಂದಿನ.
ಅದನ್ನು ಇವತ್ತಿನ ಮಕ್ಕಳು ಮುಂದಿನ ದೇವರು.
ಹ್ಞೂ
ಇವತ್ತು ಈ ನಮ್ಮ ಮಕ್ಕಳು ಮುಂದಿನ ಆಸ್ತಿ ಅವರು.
ಹ್ಞೂ
ಮಕ್ಕಳು ಅಂದರೆ ದೇವರು. ನಮ್ಮ ಊರನ್ನ ನಮ್ಮ ಇದನ್ನು ಕಾಪಾಡ ಅಂತಂದರೆ ನಮ್ಮ ಮಕ್ಕಳನ್ನ ನಾವು ನೋಡ್ಕೊಳ್ಳೋದು ನಮ್ಮ ನಮ್ಮ ನಿಮ್ಮ ಎಲ್ಲರ ಧರ್ಮ. ಮತ್ತು ಸಿಬ್ಬಂದಿಯವರವರು, ಡಾಕ್ಟ್ರ್ ಆಗ್ಬೋದು, ನಮ್ಮ ಪಂಚಾಯತಿಯವರು ಚೆನ್ನಾಗಿ ನೋಡ್ತಾರೆ. ಹಾಗಾಗಿ ನಮ್ಮ ಕರ್ತವ್ಯ ಜನಗಳ ಸೇವೆ, ದೇವ್ರ ಸೇವೆ. ಜನಗಳ ಸೇವೆ ಅಂದರೆ ದೇವರು, ದೇವ್ರ ಸಮಾನ ದೇವರೇ. ಅವ್ರ ಕರ್ತವ್ಯ ನಾವು ಮಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನ ಎಲ್ಲ ಹಿರಿಯವರು, ಅಕ್ಕ ತಂಗಿಯರು, ಅಣ್ಣ ತಮ್ಮನವರು, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ, ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮತ್ತು ಎಲ್ಲರಿಗೂ ಕೂಡ ಸಪೋರ್ಟ್ ಮಾಡಿ ಮಾಡ್ತಾಯಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳು ಹೇಳ್ತಾ.
ನಿಮ್ಮ ಪಂಚಾಯತಿಯಿಂದ ಏನೇನು ಸೋ ಮಾಡಿದಿರಿ, ಸಹಾಯ ಮಾಡಿದಿರಿ ಇವತ್ತು?
ಸಹಾಯ ಅಂತ ಏನಿಲ್ಲ ಅವ್ರಿಗೆ, ಸಹಾಯ ಅಂತೇನಿಲ್ಲ ಅವ್ರಿಗೆ. ಮಾಮೂಲಿ ತಿಂಡಿ ಊಟ, ಮಾಮೂಲಿ ಪಂಚಾಯತಿ ವ್ಯಾಪ್ತಿನಲ್ಲಿ ಅವ್ರಿಗೇನು ಊಟ ಬೇಕು, ತಿಂಡಿ ಬೇಕು ಅಂದಾಗ ಅವ್ರಿಗೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಅದೆಲ್ಲ ಪಂಚಾಯತಿ ವ್ಯಾಪ್ತಿನಲ್ಲಿ ಅವ್ರಿಗೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಮತ್ತು ಅವ್ರು ಮೂರು ಮೂರು ಜನ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅವ್ರು.
ಹ್ಞೂ
ಯಾಕಂದರೆ ಅವ್ರು ನಮ್ಮ ಸೇವೆ, ಮಕ್ಕಳು ದೇವ್ರ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ಅವ್ರಿಗೊಂದು ನಮ್ಮ ಸೇವೆನೂ ಮಾಡಬೇಕಲ್ಲ.
ನಿಮ್ಮ ನಿಮ್ಮ ಪಂಚಾಯತಿ ಎಷ್ಟು ಊರು ಸೇರಿದ್ದಾವೆ?
ಹಂಗೆ ಬಿಳಗಲಿ, ಗೀಮರಳಿ, ಸುತ್ತೂರು.
ಹ್ಞೂ ಎಷ್ಟು ಮಕ್ಳಿಗೆ ಪೋಲಿಯೋ ಹಾಕಿದ್ದು?
ಅಲ್ಲಿ ಮೂರು ಊರಿನ ಸಿಬ್ಬಂದಿ ಎಲ್ಲ ಸೇರಿದ್ರೆ ಒಟ್ಟು ಟೋಟಲಿ ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತರ ಮೇಲೆ ಮಕ್ಕಳಾಗ್ಬೋದು ಎಲ್ಲ.
ಹ್ಞೂ
ಮತ್ತು ಇಲ್ಲಿಂದ ತಾಯೂರಿಂದ ನಗಲೆ ಗಂಟನೂ ಇದೆ ಇದು, ಸರ್ಗೂರು ನಗಲೆ ಬಸವನಪುರ ಗಂಟು ಅಲ್ಲಿ ಗಂಟು ಇದೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಸಾವಿರದ ಇನ್ನೂರು, ಸಾವಿರದ ಇನ್ನೂರೈವತ್ತು ಚಿಲ್ಲರೆ ಆಗ್ಬೋದು ಮಕ್ಕಳು ಅಂತ ಇದೆ.
ಹ್ಞೂ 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 ಹ್ಞೂ
ಅಷ್ಟು ಮಕ್ಕಳು ಕೂಡ ಅವರು ಚೆನ್ನಾಗಿ ಸಿಬ್ಬಂದಿ ವರ್ಗಕ್ಕೆ ಎಲ್ಲ ಕ್ಯಾಂಪು ಮಾಡ್ಕೊಂಡು ಅಲ್ಲಲ್ಲಿ ಇದು ಮಾಡಿದ್ದಾರೆ.
ಹ್ಞೂ
ನಮ್ಮ ಸುತ್ತೂರಲ್ಲಿ ಬಸ್ ಸ್ಟ್ಯಾಂಡಲ್ಲೂ ಕೂಡ ಪಬ್ಲಿಕ್ಕಲ್ಲಿ ಒಂದು ಅದು ಒಂದು ಕ್ಯಾಂಪ್ ಮಾಡಿದ್ದಾರೆ.
ಹ್ಞೂ
ಅದು ಹೊರಗಡೆ ಅವ್ರು ಆಗ್ಬೋದು, ಇನ್ನೊಬ್ರು ಬಂದರೆ ಅಲ್ಲಿ ಮಿಸ್ ಆಗಿ ಬಂದವ್ರಿಗೆ ಅವ್ರು ಹಾಕೋಕ್ಕೂ ಕೂಡ ತುಂಬ ಸಿಬ್ಬಂದಿ ವರ್ಗದವ್ರು ನಮ್ಮ ರಮ್ಯಾ ಮೇಡಮ್ ಅವರು ಇವರೆಲ್ಲ ಸೇರಿ
ಅಂಗನವಾಡಿ ಕೇಂದ್ರಗಳಲ್ಲೂ ಹಾಕ್ತಾ ಇದ್ದಾರೆ.
ಅಂಗನವಾಡಿ ಕೇಂದ್ರದಲ್ಲೂ ಮಾಡ್ತಾಯಿದ್ದಾರೆ.
ಹ್ಞೂ
ಸುತ್ತೂರಲ್ಲಿ ಮೇಲ್ಗಡೆ ಒಂದು ಅಂಗನವಾಡಿ ಕೇಂದ್ರದಲ್ಲೂ ಮಾಡ್ತಾಯಿದ್ದಾರೆ.
ಹ್ಞೂ
ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲರೂ ಕೂಡ ನಮ್ಮ ಎಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ
ಮುಂದೆನೂ ಕೂಡ ನಮಗೆ ಚೆನ್ನಾಗಿ ಮಾಡ್ತಾರೆ.
ಹ್ಞೂ
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಮುಂದೆನೇ ಒಂದು ನಮ್ಮ ಆಸ್ತಿ ಇದು, ನಮ್ಮ ಊರಿನ ಮಕ್ಕಳು ಆಸ್ತಿ.
ಹ್ಞೂ
ಆ ಆಸ್ತಿ ಕಾಪಾಡೋಕ್ಕೋಸ್ಕರ ನಮ್ಮನ್ನು ಮತದಾರರ ಮುಖಾಂತರ ನಮ್ಗೆ ನಮ್ಮನ್ನು ಸೇವೆ ಮಾಡೋಕ್ಕೆ ಬಿಟ್ಟಿದ್ದಾರೆ.
ಹ್ಞೂ
ಅದಕ್ಕಾಗಿ ಅವ್ರ ಸೇವೆ ಮಾಡೋಕ್ಕೆ ನಮ್ಗೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ಮುಂದೆನೂ ಕೂಡ ಆರೋಗ್ಯ ಐಶ್ವರ್ಯಗಳು ಕೊಟ್ಟು ಚೆನ್ನಾಗಿ ಇನ್ನೂ ಇರಲಿ, ಮುಂದೆ ಡೆವಲಪ್ ಆಗಲಿ, ಬೆಳೀಲಿ, ಮತ್ತು ಎಲ್ಲ ಮುಂದೆ ಈ ಊರು ಒಂದು ಕೀರ್ತಿ ತಗೊಬರಲಿ ಅಂತ ಹೇಳ್ತಾ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಮತದಾರರು, ನನ್ನ ಊರಿನವ್ರಿಗೆಲ್ಲರಿಗೂ ನಮಸ್ಕಾರ ಮಾಡ್ತಾ.
ನೀವು ನೀವೇನಾಗಿದ್ದೀರಿ ಪಂಚಾಯತಿಲಿ?
ನಾನು ಸುತ್ತೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಂಗಸ್ವಾಮಿ ಅಂತ.
ಸರಿ.
ಇಲ್ಲಿ ಆ ಸೇವೆ ತಲುಪಕ್ಕೆ ಕೊಟ್ಟಂಥ ಎಲ್ಲರಿಗೂ ಕೂಡ ನಾನು ಧನ್ಯವಾದ ಹೇಳ್ತಾ, ನಮಸ್ಕಾರ ಮಾಡ್ತಾ, ಈ ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ಮತದಾರರುಗಳು, ಎಲ್ಲ ನನ್ನ ಸದಸ್ಯರುಗಳು ನನ್ನ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಬಿ.